ಗಂಡುಗಲಿ ಕುಮಾರರಾಮ ಕ್ರಿಕೇಟ್ ಪ್ರೀಮಿಯರ್ ಲೀಗ್ ಉದ್ಘಾಟನೆ. ಕಂಪ್ಲಿಯ ಶಾಮಿಯಾ ಚಾಂದ್ ಶಾಲಾ ಕ್ರೀಡಾಂಗಣದಲ್ಲಿ ಇಂದು ಗಂಡುಗಲಿ ಕುಮಾರರಾಮ ಕ್ರಿಕೇಟ್ ಪ್ರೀಮಿಯರ್ ಲೀಗ್ ಭವ್ಯವಾಗಿ ಆರಂಭವಾಗಿದೆ. ನಗರದ ಅಂಬೇಡ್ಕರ್ ಸರ್ಕಲ್ನಿಂದ ಕ್ರೀಡಾಂಗಣದವರೆಗೂ ಮೆರವಣಿಗೆ ಮಾಡಲಾಗಿದೆ. ಈ ಲೀಗ್ ಉದ್ಘಾಟನೆಯನ್ನ ಮೆಟ್ರಿ ಸೊಸೈಟಿ ಅಧ್ಯಕ್ಷ ಹಾಗೂ ಯುವ ಮುಖಂಡ ಹೊಸಕೋಟೆ ಜಗದೀಶ್ ರವರು ನೆರವೇರಿಸಿದ್ದಾರೆ. ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿದ ಜಗದೀಶ್, ಕ್ರೀಡೆ ಮಾನವನ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಮುಖ್ಯವಾದ ಸಾಧನ. ಇಂತಹ ಟೂರ್ನಮೆಂಟ್ಗಳು ಗ್ರಾಮೀಣ ಪ್ರತಿಭೆಗಳನ್ನ ಹೊರತರಲು ವೇದಿಕೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಯುವಕರು ಕ್ರೀಡಾ ಸ್ಫೂರ್ತಿಯಿಂದ ಭಾಗವಹಿಸಿ ತಮ್ಮ ಸಾಮರ್ಥ್ಯವನ್ನ ತೋರಿಸಬೇಕು ಅಂತ ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಸ್ಥಳೀಯ ಕ್ರೀಡಾಭಿಮಾನಿಗಳು, ಸಂಘಟಕರು, ಕ್ರಿಕೆಟ್ ಆಟಗಾರರು ಉಪಸ್ಥಿತರಿದ್ದರು.
ದಸರಾ ಪ್ರಯುಕ್ತ ಗಂಡುಗಲಿ ಕುಮಾರ ಪ್ರೀಮಿಯರ್ ಲೀಗ್ ಆಯೋಜಿಸಿದ ನಮ್ಮ ನೂರು ತಂಡ, ಮೂರ್ತಿಹಳ್ಳಿ ತಂಡ ಎಲ್ಲರಿಗೂ ಅಭಿನಂದನೆಗಳು. ಈ ಕಾರ್ಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಬರಬೇಕಾಗಿತ್ತು, ಅನುಪಸ್ಥಿತಿಯಲ್ಲಿರೋ ಕಾರಣಕ್ಕೆ ನೀವು ಹೋಗ್ಬಾರ್ದು ಹೇಳಿದ್ದಕ್ಕೆ ನಾವು ಬಂದಿರೋದು. ಅದೇ ರೀತಿಯಾಗಿ ದ- ದಸರಾ ಫಸ್ಟ್ ಟೈಮ್ ಇದು ಆಡ್ತಾ ಇರೋದು. ಚೆನ್ನಾಗಾಗಲಿ, ಒಳ್ಳೇದಾಗಲಿ. ಪ್ರತಿ ದಸರಾಕ್ಕೆ ಇದೇ ರೀತಿಯಾಗಿ ಆಡ್ಸ್ಕೊಂತ ಹೋಗ್ಲಿ. ಅದೇ ರೀತಿಯಾಗಿ ಮತ್ತೆ ಕೆ ಪಿ ಎಲ್ ಅಂತ ಹೇಳಿ ಮೂರು ವರ್ಷದಿಂದ ನಾಲ್ಕು ವರ್ಷ ಆಯ್ತು ಇವಾಗ ಆಡ್ಸಕ. ಅದು ಭಾಳ ಫೇಮಸ್ ಆಗೈತೆ. ನಮ್ಮ ಕಂಪ್ಲಿ ಕೆ ಪಿ ಎಲ್ ಇಂದ ಭಾಳಷ್ಟು ಬೇರೆ ಕಡೆಗೆಲ್ಲ ನಮ್ಮ ಕಂಪ್ಲಿಂದನೇ ಸ್ಟಾರ್ಟ್ ಆಗೋದಕ್ಕೆ ಕುರುಗೋಡು ಆಡಿಸಿದ್ರು, ಬಳ್ಳಾರಿ ಆಡಿಸಿದ್ರು, ಎಲ್ಲ ಆಡಿಸಿದ್ರು. ಬಟ್ ಎಲ್ಲ ಕೆಲಸ ಬಿಟ್ಟು ಈ ಕ್ರಿಕೆಟ್ ಆಡ್ಸೋದಾಗ್ಲಿ, ಗ್ರೌಂಡ್ ಕ್ಲೀನ್ ಮಾಡೋದಾಗ್ಲಿ, ಎಲ್ಲ ಮಾಡೋದಾಗ್ಲಿ, ಅವರು ಒಂದು ಫಿಫ್ಟೀನ್ ಡೇಸ್ ಎಲ್ಲ ಕೆಲಸ ಬಿಟ್ಟು ಮಾಡ್ತಾರೆ. ನಾವು ಅವ್ರಿಗೆ ಧನ್ಯವಾದಗಳು. ಹಾಗಾಗಿ ಇವತ್ತು ಎರಡು ತಂಡಗಳು ಕ್ರಿಕೆಟ್ ಆಡ್ತಾರೆ. ಅವ್ರು ಆರಾಮಾಗಿ ಆಡಿ, ಯಾರು ಗುದ್ದಾಡ್ಕೊಳ್ಳೋಂಗ ಮಾಡೋಂಗ, ಸೋಲು ಗೆಲುವಿನ ಲೆಕ್ಕ ಅನ್ಕೊಂತ ಯಾರೋ ಒಬ್ರು ಗೆದ್ದೇ ಗೆಲ್ತಾರೆ, ಒಬ್ರು ಸೋಲ್ಬೇಕು, ಒಬ್ರು ಗೆಲ್ಬೇಕು. ಎಲ್ಲರೂ ಅಣ್ಣ ತಮ್ಮ ಫ್ರೆಂಡ್ಸ್ ಅನ್ಕೊಂಡು ಆಟ ಆಡಿ ಹೋಗ್ಬೇಕಂತೇಳಿ ಈ.